ನಮಸ್ಕಾರ, ಇಂದಿನ ವಿಡಿಯೋದಲ್ಲಿ Red Tomato Green Chutney ಮಾಡೋದು ಹೆಂಗೆ ಹೇಳಿ ತೋರಿಸ್ತಾ ಇದ್ದೆ. ಇದನ್ನು ಸಿಂಪಲ್ಲಾಗಿ ಮಾಡ್ಲಕ್ಕೂ ತೆಂಗಿನಕಾಯಿ ಏನೂ ಬೇಕಾಗ್ತಿಲ್ಲ ಇದಕ್ಕೆ. ರುಚಿಯಾಗೂ ಇರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. Red Tomato Green Chutney ಮಾಡಲೆ ಕೊತ್ತಂಬರಿ ಸೊಪ್ಪು, ಟೊಮೆಟೊ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಅರಿಶಿನ, ಉಪ್ಪು ಇಷ್ಟೇನೋ ಬೇಕಾಗ್ತು. ನಾನಿಲ್ಲಿ ಒಂದು ಮನೆಯಲ್ಲಿ 3-4 ಜನರಿಗೆ ಅಪ್ಪಷ್ಟು ಮಾಡ್ತಾ ಇದ್ದೆ. ನೀವು ಜಾಸ್ತಿ ಜನ ಇದ್ದರೆ ಟೊಮೆಟೊ ಎಲ್ಲ ಜಾಸ್ತಿ ಹಾಕೊಳ್ಳೋಕು, 2 ಟೊಮೆಟೊ ಯೂಸ್ ಮಾಡ್ಲಕ್ಕು. ಇದು ಆರೋಗ್ಯದ ದೃಷ್ಟಿಯಿಂದ ತುಂಬಾ ಒಳ್ಳೆಯದು. ಶುಂಠಿ ಬೆಳ್ಳುಳ್ಳಿ ಎಲ್ಲ ಇಪ್ಪದ್ರಿಂದ ಬೆಳ್ಳುಳ್ಳಿ ಹಾರ್ಟಿಗೆ ಒಳ್ಳೆಯದು, ಶುಂಠಿ ಎಲ್ಲವ ಶೀತ ಅದಕ್ಕೆಲ್ಲ ಒಳ್ಳೆಯದು, ಟೊಮೆಟೊ ಹಣ್ಣು ಸ್ಕಿನ್ನಿಗೆ ಒಳ್ಳೆಯದು. ಈಗ ಚಟ್ನಿ ಮಾಡೋಲೆ ಮೊದಲಿಗೆ ಟೊಮೆಟೊ ಹಣ್ಣನ್ನು ಕಟ್ ಮಾಡ್ಕೊಳ್ಳೋ. ಸಣ್ಣದಾಗಿ ಏನು ಕಟ್ ಮಾಡ್ಕೊಳ್ಳೋಳಿಲ್ಲ, ದೊಡ್ಡದಾಗಿ ಕಟ್ ಮಾಡ್ಕೊಳ್ಳೋಕ್ಕು. ಇಷ್ಟು ದೊಡ್ಡ ದೊಡ್ಡ ಪೀಸ್ ಮಾಡ್ಕೊಂಡ್ರೆ ಆಯ್ತು. ಈಗ ಮಿಕ್ಸಿ ಜಾರಿಗೆ ಕಟ್ ಮಾಡಿ ಟೊಮೆಟೊ ಹಾಕ್ತಾಯಿದ್ದೆ. ಮತ್ತು ಬೆಳ್ಳುಳ್ಳಿ ನಾನೊಂದು 5-6 ಎಸಳು ತಗೊಂಡಿದ್ದೆ. ಶುಂಠಿ 1 ಇಂಚಷ್ಟು, ಖಾರಕ್ಕೆ ಹಸಿಮೆಣಸಿನಕಾಯಿ 2 ತಗೊಂಡಿದ್ದೆ. ನಿಮಗೆ ಜಾಸ್ತಿ ಖಾರ ಬೇಕಾದರೆ ಹಾಕೊಳ್ಳೋಕ್ಕು. ರುಚಿಗೆ ತಕ್ಕಷ್ಟು ಉಪ್ಪು, ಚಿಟಿಕೆ ಅರಿಶಿಣ, ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿ ಬೇಕಾಗ್ತು. ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕೊಳ್ಳೋ.
ಈಗ ಮಿಕ್ಸಿ ಜಾರಿಗೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಾಯ್ದು. ಇದನ್ನು ನೀರು ಹಾಕಗದ್ದೆಯ ಪೇಸ್ಟ್ ಮಾಡ್ಕೊಳ್ಳೋ. ಒಂಚೂರು ನೀರು ಆ್ಯಡ್ ಮಾಡೋಲಿಲ್ಲ, ಟೊಮೆಟೊ ಹಣ್ಣಲ್ಲೆಲ್ಲ ನೀರು ಇಪ್ಪದ್ರಿಂದ ಅದೇ ಸಾಕಾಗ್ತು. ನಯಸ್ಸಾಗಿ ಪೇಸ್ಟ್ ಮಾಡ್ಕೊಂಡ್ರೆ ಆಯ್ತು. ನೋಡಿ, ನೀರು ಹಾಕಾಗದೆ ಇಷ್ಟು ನಯಸ್ಸಾಗಿ ಪೇಸ್ಟ್ ಮಾಡ್ಕೊಂಡಿದ್ದೆ. ಇದಕ್ಕೆ ಒಗ್ಗರಣೆ ಹಾಕೋದು ಏನೂ ಬೇಕಾಗ್ತಿಲ್ಲ. ಇದು ದೋಸೆ, ಚಪಾತಿ, ಅನ್ನದ ಜೊತೆನೂ ಚಲೋ ಇರ್ತು. ಹುಳಿ, ಉಪ್ಪು, ಖಾರ ಇಪ್ಪದ್ರಿಂದ ರುಚಿಯಾಗಿರ್ತು. ಇದನ್ನೊಂದು ಬೌಲಿಗೆ ಹಾಕ್ತಾಯಿದ್ದೆ. ಈಗ ರುಚಿ ರುಚಿಯಾದ ಆರೋಗ್ಯಕರವಾದ red tomato green chutney ready ಆಯಿತು. ನೀವು ಮನೆಯಲ್ಲೊಮ್ಮೆ ಟ್ರೈ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಮಸ್ಕಾರ.